ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಇಪ್ಪತ್ತೆರಡು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು ಗುರುವಾರ ದಿನ ನಿಫ್ಟಿ, ಬ್ಯಾಂಕ್ ನಿಫ್ಟಿ ಮತ್ತೆ ಫಿನ್ ನಿಫ್ಟಿ ಒಳಗಡೆ ನೀವು ಯಾವ ರೀತಿ ಪ್ಲಾನ್ ಮಾಡ್ತೀರಿ, ಟ್ರೇಡ್ ಯಾವ ರೀತಿ ಪೊಸಿಷನ್ಸ್ ಮಾಡ್ತೀರಿ ಅಂತ ಕಂಪ್ಲೀಟ್ಲಿ ಅರ್ಥ ಮಾಡ್ಕೊಳ್ಳೋಣ. ನಾಳೆ ಗುರುವಾರ ದಿನ ಇರೋದ್ರಿಂದ ನಿಫ್ಟಿ ಕೂಡ ಎಕ್ಸ್ಪೈರಿ ಇದೆ. ಸೊ ಅದ್ರ ಕೂಡ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡೋಣ. ನೀವು ಯಾವ ರೀತಿ ಸ್ಟ್ರಾಂಗಲ್ ಸ್ಟ್ರಾಡಲ್ ಮಾಡ್ಬೋದಾ, ಐರನ್ ಫ್ಲೈ ಮಾಡ್ಬೋದಾ, ಸೊ ಇಂಥ ವಿಷಯಗಳನ್ನ ಡೀಟೇಲ್ ಆಗಿ ಡಿಸ್ಕಷನ್ ಮಾಡೋಣ. ಸೊ ನಿನ್ನೆ ಏನ್ ಡಿಸ್ಕಷನ್ ಮಾಡಿದ್ವಿ, ಇವತ್ತೇನಾಯ್ತು ಅನ್ನೋದ್ ಬಗ್ಗೆ ಸ್ವಲ್ಪ ಡೀಟೇಲ್ ಆಗಿ ಮಲಕ್ ಹಾಕೊಂಡ್ಬಿಟ್ರೆ ನಾವು ರೈಟಿಂಗ್ ರೈಟ್ ಆಗಿ ನಾವೇನ್ ಮಾಡ್ತಿದ್ವಿ, ಟ್ರೇಡ್ ಮಾಡ್ತಾ ಇದೀವಾ ಅಥವಾ ಏನಾದ್ರು ಚೇಂಜಸ್ ಇದೆಯಾ ಅನ್ನೋದು ಥಿಂಕ್ ಮಾಡೋಣ. ಸೊ ಕೆಲವೊಂದು ಥಿಂಗ್ಸ್ ಗಳನ್ನ ನಾವು ಡಿಸ್ಕಷನ್ ಏನ್ ಮಾಡಿದ್ವಿ ಅಂದ್ರೆ, ಎಸ್ ಮಾರ್ಕೆಟ್ ನಿಮಗೆ ಇನ್ ಕೇಸ್ ಏನಾದ್ರು ಬ್ರೇಕ್ಔಟ್ ಆಗಿ ಹೈಯರ್ ಲೋ ಆದ್ರೆ ಟ್ರೇಡ್ ಮಾಡ್ಬೋದು ಅಂತ ನಾವು ಡಿಸ್ಕಷನ್ ಮಾಡಿದ್ವಿ. ಹೈಯರ್ ಲೋ ಯಾವುದೇ ರೀತಿ ಆಗ್ಲಿಲ್ಲ. But at the same time market ನಮಗೆ ಸ್ಲೋಲಿ ಈ ರೀತಿ ಮೊಮೆಂಟಮ್ ಕೊಟ್ಟ. ಅಟ್ the same time ಏನ್ ಮಾಡ್ದ, ಇದನ್ನ ಬ್ರೇಕ್ ಡೌನ್ ಮಾಡಿಬಿಟ್ಟು ಇಂಟ್ರಾಡೇ ಒಳಗಡೆ ಕಂಪ್ಲೀಟ್ಲಿ ಸೆಲ್ ಆಫ್ ಆಗಿದೆ. ಓಕೆ, ಈ ಮೊಮೆಂಟಮ್ ನಾವಂತೂ ಕ್ಯಾಚ್ ಮಾಡಲಿಲ್ಲ. Okay, we have just observe that most of time ನಾವು ಬ್ಯಾಂಕ್ ನಿಫ್ಟಿಲಿ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ವಿ ಯೂಟ್ಯೂಬ್ ಲೈವ್ ನಲ್ಲಿ. ಬಟ್ ನಿಮಗೆ ನಾನು ಸಜೆಷನ್ ಮಾಡ್ತಾ ಇದ್ದೆ, ಎಸ್ ಸರ್ ಇಲ್ಲಿ ಒಂದು ಟ್ರೆಂಡ್ ಲೈನ್ ಇದೆ, ಇದನ್ನ ಸಪೋರ್ಟ್ ಕೊಟ್ಟು ತಗೊಂಡೆ ತಗೊಳ್ತೇನೆ, ಇಲ್ಲಾಂದ್ರೆ ಇದನ್ನ ಬ್ರೀಚ್ ಮಾಡಿದ್ರೆ ನಿಮಗೆ twenty two thousand two hundred twenty two thousand ವರೆಗೂ ಹೋಗೋದ್ ಬಗ್ಗೆ ಡಿಸ್ಕಷನ್ ಮಾಡ್ತಾ ಇದ್ವಿ. ಸಿ ಮಾರ್ಕೆಟ್ ನಾವು ಅದೇ ರೀತಿ ವರ್ಕ್ ಆಗಿದೆ. ಸೊ ನೀವು ಇದನ್ನ ನಿಫ್ಟಿ ಒಳಗಡೆ ಯೂಸ್ ಮಾಡಿರ್ಬೋದು, ಅರ್ಥ ಮಾಡ್ಕೊಂಡಿರ್ಬೋದು ಅಂತ ತಿಳ್ಕೊಂಡಿದ್ದೇನೆ. ಸೊ ಬ್ಯಾಂಕ್ ನಿಫ್ಟಿನಲ್ಲಿ ಏನ್ ಡಿಸ್ಕಷನ್ ಮಾಡ್ತಾ ಇದ್ವಿ, ಏನ್ ಪ್ಲಾನ್ ಹಾಕೊಂಡಿದ್ವಿ ನೋಡ್ಕೊಳ್ಳಿ ಸರ್. ಮಾರ್ಕೆಟ್ ನಲ್ಲಿ ನಾವು ಡಿಸ್ಕಷನ್ ಏನ್ ಮಾಡ್ತಿದ್ವಿ, ಯೂಶಲಿ ಎಕ್ಸ್ಪೈರಿ ದಿನ ಮಾರ್ಕೆಟ್ ಏನಾಗುತ್ತೆ, ಅಪ್ ನಲ್ಲಿ ಓಪನ್ ಆಗ್ಬಿಟ್ಟು ಕೆಳಗಡೆ ಬಂದ್ಬಿಟ್ಟು ಮೇಲೆ ಕೆಳಗೆ ಮಾಡ್ತಾ ಮಾಡ್ತಾ ಮಿಡಲ್ ಅಲ್ಲಿ ಕ್ಲೋಸ್ ಕೊಡುವ ಒಂದು ಚಾನ್ಸಸ್ ಇರುತ್ತೆ ಅಂತ ಡಿಸ್ಕಷನ್ ಮಾಡಿದ್ವಿ. ಸೊ ಹತ್ರ ಹತ್ರ ನಮ್ಮ ಪಾಯಿಂಟ್ಸ್ ಗಳು ರೈಟ್ ಆಗಿದೆ. ವೈ? Because because of ಇವತ್ತು ಪ್ರೆಷರ್ ಇರೋದ್ರಿಂದ ಮಾರ್ಕೆಟ್ ನಲ್ಲಿ ನಿಫ್ಟಿ ಒಳಗಡೆ ಬ್ಯಾಂಕ್ ನಿಫ್ಟಿ ಕೂಡ ನಿಮಗೆ ಫೋರ್ಟಿ ಸೆವೆನ್ ತೌಸಂಡ್ ಆಸ್ಪಾಸು ಕ್ಲೋಸ್ ಕೊಟ್ಟಿದ್ದಾನೆ. ಓಕೆ, ನಾವು ಇಂಟ್ರಾಡೇ ಒಳಗಡೆ ಏನ್ ಮಾಡ್ತಿದ್ವಿ, ಒಂದು ಫಿಬೋನಸಿ ಹಾಕೊಂಡ್ಬಿಟ್ಟು ಇಲ್ಲಿಂದ ಮೇಲ್ಗಡೆ ಹೋದ್ರೆ ಮೇಲ್ಗಡೆ ಹೋಗ್ಬೋದು ಅಂತ ಡಿಸ್ಕಷನ್ ಮಾಡಿದ್ವಿ. Around around forty seven thousand two hundred ಇಂದ ತ್ರೀ ಹಂಡ್ರೆಡ್ ವರೆಗೂ ಕ್ಯಾಚ್ ಮಾಡಿದ್ವಿ ಒಂದ್ಸಲ, ಎರಡನೇ ಸಲ ಇಲ್ಲೊಂದ್ಸಲ ಕ್ಯಾಚ್ ಮಾಡಿದ್ವಿ. ಇದು ನೈಟ್ ಓಕೆ, ಒಂದು right way of catching the trend ಅಂತ ನೀವು ವರ್ಕ್ ಮಾಡಿದಿರಿ. But after that also break down ಆಯ್ತು. ವಾಪಸ್ ಈ ಲೆವೆಲ್ ಅನ್ನ ನಾವೇನ್ ಮಾಡಿದ್ವಿ, ವಾಪಸ್ ಪುಟ್ ಸೈಡ್ ನಲ್ಲಿ ಹೋದ್ವಿ, ಅಲ್ಲೂ ಕೂಡ ದುಡ್ಡು ನೀವು ದುಡ್ಡು ಮಾಡಿದಿರಿ ಅಂತ ಕೂಡ ತಿಳ್ಕೊಂಡಿದ್ದೀನಿ. So you understood the logics, ಅವ್ರು ನಾವು ಯಾವ ರೀತಿ ನಾವು ಇಂಟ್ರಾಡೇ ಒಳಗಡೆ ಟ್ರೇಡ್ ಮಾಡ್ತೀವಿ ಅಂತೇಳಿ ಡಿಸಿಪ್ಲಿನ್ ಆಗಿ. ಸೊ ಇಲ್ಲಿ ಏನಿದೆ, ರ್ಯಾಂಡಮ್ಲಿ ಟ್ರೇಡ್ ಮಾಡುವ ಯಾವುದೇ ಅವಶ್ಯಕತೆ ಇರೋದಿಲ್ಲ. ರ್ಯಾಂಡಮ್ ಆಗಿ ಟ್ರೇಡ್ ಮಾಡಿದ್ರೆ ಏನಾಗ್ತದೆ, ನಾವು ಏನ್ ಟ್ರೇಡ್ ಮಾಡ್ತೀವಿ ನಮ್ಗೆ ಗೊತ್ತಿರೋದಿಲ್ಲ. ರೂಲ್ಸ್ ಫಾಲೋ ಮಾಡ್ಕೊಡ್ರಿ, ಕರೆಕ್ಟ್ ಆಗಿ ಟ್ರೇಡ್ ಮಾಡಿದ್ರೆ ನಿಮ್ಗೂ ದುಡ್ಡು ಆಗೇ ಆಗ್ತದೆ. ಫಸ್ಟ್ ಆಫ್ ಆಲ್ ಏನ್ ಮಾಡ್ತೇನೆ, ನಾನು ಡೇ ಕ್ಯಾಂಡಲ್ ಬರ್ತೀನಿ. ಓಕೆ, ನಿಫ್ಟಿ ಒಳಗಡೆ ಏನ್ ಮಾಡ್ತೀನಿ, ಸ್ವಿಚ್ ಮಾಡಿ ಇದನ್ನೆಲ್ಲ ತೆಗೆದಾಕ್ಬಿಡ್ತೀನಿ. ಓಕೆ, ಏನೇನು ಡ್ರಾಯಿಂಗ್ ಇದೆ ಎಲ್ಲ ತೆಗೆದಾಕ್ತೀನಿ. ಸೊ ನಮ್ಗೆ ಕ್ಲಾರಿಟಿ ಬೇಕು. ಓಕೆ, ಕ್ಲಾರಿಟಿ ಏನ್ ಬರುತ್ತೆ sir, we can look at here. Okay, ಏನ್ ಗೊತ್ತಾಗುತ್ತೆ ಅಂದ್ರೆ ಎರಡು ದಿನದ್ದು, ಓಕೆ, ಎರಡೆರಡು ಅಥವಾ ಮೂರ್ ಮೂರು ದಿನದ ಕ್ಯಾಂಡಲ್ಗಳನ್ನ ಒಂದೇ ಕ್ಯಾಂಡಲ್ ನುಂಗಾಕ್ಬಿಟ್ಟಿದೆ, ಬಿಯರಿಶ್ ಎಂಗಲ್ಫಿಂಗ್ ಪ್ಯಾಟರ್ನ್ ಮಾಡಿದೆ. ಸೊ ಯೂಶಲಿ ಇದು ಅಪ್ಸೈಡ್ ನಲ್ಲಿ ಈ ರೀತಿ ಆದ್ರೆ ಯೂಶಲಿ ಏನ್ ಅರ್ಥ ಅಂದ್ರೆ, ಮಾರ್ಕೆಟ್ ನಲ್ಲಿ ಬೇರ್ಸ್ ಅಥವಾ ಪ್ರಾಫಿಟ್ ಬುಕಿಂಗ್ ಬರ್ತಾ ಇದೆ ಅಥವಾ ಏನಾದ್ರೂ ಇಂಪಾರ್ಟೆಂಟ್ ನ್ಯೂಸ್ಗಳು ಅವರಿಗೆ ಗೊತ್ತಿರ್ಬೋದು ಅನ್ನೋ ಒಂದು ಪಾಯಿಂಟ್ಸ್ಗಳು ಗೊತ್ತಾಗ್ತದೆ.
ನಮಗೆ ನಮಗೆ ನೋಡ್ಕೊಡ್ರಿ, ಹಿಂದೆ ಪ್ರೀವಿಯಸ್ ನಲ್ಲಿ ಕೂಡ ಅದೇ ರೀತಿ ಒಂದಿಷ್ಟು ಸಲ ಆಗಿತ್ತು. ಮಾರ್ಕೆಟ್ ಏನ್ ಮಾಡ್ದ, ಅಲ್ಲಿ ಸ್ವಲ್ಪ ರಿಕವರ್ ಆಗಿ ಈ ರೀತಿ ಬಂದಿದ್ದ. ಸೊ ಹಿಂದೆ ಕೂಡ ಆಗಿರ್ತವೆ ಇದನ್ನ. ಯೂಶಲಿ ಪ್ರಾಫಿಟ್ ಬುಕ್ಕಿಂಗ್ ಈ ರೀತಿ ಆಗಿರೋದ್ರಿಂದ ನಿಮಗೆ ಈ ರೀತಿ ಪ್ರೆಷರ್ ಕಂಡು ಬರುತ್ತದೆ. ಆಲ್ ಟೈಮ್ ಹೈ ಸಮೀಪ ಇರೋದ್ರಿಂದ ಮಾರ್ಕೆಟ್ ಏನಾಗ್ತದೆ, ಈ ರೀತಿ ಪ್ರಾಬ್ಲಮ್ ಕ್ರಿಯೇಟ್ ಮಾಡ್ತಾನೆ. ಸೊ ಇವತ್ತು ಓಪನಿಂಗ್ ಕೂಡ ಓಪನ್ ಈಕ್ವಲ್ ಟು ಹೈ ಆಗಿತ್ತು. ಮಾರ್ಕೆಟ್ ಅದನ್ನ ಮೇಲ್ಗಡೆ ಹೋಗ್ಲಿಕ್ಕೆ ಕೊಡ್ಲಿಲ್ಲ, ಕಂಟಿನ್ಯೂಸ್ಲಿ ಸೆಲ್ ಆಫ್ ಮಾಡಿದ್ದಾನೆ. Usually open equal to high ಆದಾಗ ಮಾರ್ಕೆಟ್ ನಮಗೆ ಸೆಲ್ ಆಫ್ ಆಗೋದು ಕಾಮನ್ ಆಗಿ ಗೊತ್ತಿರಬೇಕು ಆಗಿದೆ. ಸೊ ಮೂವಿಂಗ್ ಎವರೇಜ್ ಸ್ವಿಚ್ ಮಾಡಿದ್ರೆ ಏನು ಗೊತ್ತಾಗುತ್ತೆ, moving average are are very too far. Twenty one eight ಹಂಡ್ರೆಡ್ಗೆ ನಮಗೆ ಟ್ವೆಂಟಿ ಡೇ ಮೂವಿಂಗ್ ಎವರೇಜ್ ಕಾಯ್ತಾ ಇದೆ, ಮತ್ತು ಟ್ವೆಂಟಿ ಒನ್ ಸಿಕ್ಸ್ ತರ್ಟಿ ಸಿಕ್ಸ್ಗೆ ಫಿಫ್ಟಿ ಡೇ ಮೂವಿಂಗ್ ಎವರೇಜ್ ಇದೆ. ಸೊ ಮೋಟೆ ಮೋಟೆ ನಮ್ಗೆ ಏನು ಗೊತ್ತಾಯ್ತು, ಮಾರ್ಕೆಟ್ ಇಲ್ಲಿ ಮೂವಿಂಗ್ ಎವರೇಜ್ ನಲ್ಲಿ ಸಪೋರ್ಟ್ ತರ ಆಕ್ಟ್ ಮಾಡ್ತದ. Okay, let's go to the day candle ಆಯ್ತು. Let's go to the thirty minutes. Thirty minutes ಹೋಗ್ಬಿಟ್ಟು ನಾಳೆ ನಾವ್ ಏನ್ ಟ್ರೇಡ್ ಮಾಡೋಣ, ಎಲ್ಲಿ ನಮಗೆ ಸಪೋರ್ಟ್ ಆಗುತ್ತೆ, ಎಲ್ಲಿ ರೆಸಿಸ್ಟೆನ್ಸ್ ಆಗುತ್ತೆ, ಇಂಥ ಪಾಯಿಂಟ್ಗಳು ಡಿಸ್ಕಷನ್ ಮಾಡಿದ್ರೆ ನಮ್ಗೆ ಈಸಿಲಿ ಅಂಡರ್ಸ್ಟ್ಯಾಂಡ್ ಆಗ್ತದೆ ನಾವ್ ಏನ್ ಪ್ಲಾನ್ ಹಾಕೋತಿದೀವಿ ಅಂತೇಳಿ. ಸೊ ಫಸ್ಟ್ ಆಫ್ ಆಲ್ ಏನ್ ಮಾಡ್ತೀನಿ, ಡ್ರಾಯಿಂಗ್ಸ್ ಅಡಿಷನ್ ಮಾಡ್ತೀನಿ. ಇವತ್ತೇನಾಯ್ತಂದ್ರೆ ಆಲ್ ಟೈಮ್ ಹೈ ಸಮೀಪ ಮೊದ್ಲಿತ್ತಲ್ಲ, ಅದನ್ನು ಕೂಡ ಬ್ರೀಚ್ ಮಾಡಿದಾನೆ. ಬ್ರೀಚ್ ಮಾಡ್ಬಿಟ್ಟು ಓಕೆ ನಮ್ಗೆ ಏನ್ ಮಾಡಿದಾನೆ ಅಂದ್ರೆ ಟೆಸ್ಟ್ ಕೂಡ ಮಾಡ್ಬಿಟ್ಟು ಕೆಳಗಡೆ ಬಂದಿದ್ದಾನೆ. ಟ್ರೆಂಡ್ ಆಂಗಲ್ ನೋಡಿ ಸರ್, ಟ್ರೆಂಡ್ ಆಂಗಲ್ ಪ್ರತಿ ಸಲ support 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 support, break down, retest and go. This is a best scenario that ನೀವು ಸೆಲ್ ಮಾಡೋದಕ್ಕೆ ಇದೊಂದು ಗೊತ್ತಾಗ್ತದೆ. ಸೊ ಟಾರ್ಗೆಟ್ ಏನ್ ಮಾಡೋಣ ಸರ್ ಅಂದ್ರೆ ತಿಳ್ಕೊಳ್ರಿ, ನಾವೇನ್ ಮಾಡೋಣ ಅಂದ್ರೆ ಇಲ್ಲಿ ಕೆಳಗಡೆ ಒಂದು ಹಾರಿಜಾಂಟಲ್ ರೆಕ್ಟಾಂಗಲ್ಸ್ ಗಳನ್ನ ಹಾಕೋಣ. ಸೊ ಫಸ್ಟ್ ಆಫ್ ಆಲ್ ಇದು ನಮ್ಗೆ ಒಂದು ಸಪೋರ್ಟ್ ಇದೆ twenty one thousand eight hundred. ಯಾಕೆ sir twenty one eight hundred support? ಒಂದು ಟ್ವೆಂಟಿ ಡೇ ಮೂವಿಂಗ್ ಎವರೇಜ್ ಕೂಡ ಇದೆ, ಅದ್ರ ಜೊತೆ ಜೊತೆಗೆ ಮಾರ್ಕೆಟ್ ಪ್ರತಿ ಸಲ ಇಲ್ಲಿ ಸಪೋರ್ಟ್ ತಗೊಂಡಿದ್ದಾನೆ. See rejection rejection breakout. So movement ಆಗ್ತಾ ಆಗ್ತಾ market twenty one eight hundred ಕೂಡ ಬರಬಹುದು ಅನ್ನೋ ಸೂಚನೆ ಇದೆ, ನಂಬರ್ ಒನ್. ಎರಡನೇ ಪಾಯಿಂಟ್, ಓಕೆ ಇಲ್ಲಿ ನೋಡ್ಕೊಟ್ರೆ ಮೇಲ್ಗಡೆ ಇಮಿಡಿಯೇಟ್ಲಿ ಸಪೋರ್ಟ್ ಇರೋದು around twenty one thousand nine hundred and fifty level. ಇದನ್ನ ಯಾಕಂತ ಡ್ರಾ ಮಾಡೋದ ತಿಳ್ಕೊಟ್ರೆ, ಇಲ್ಲಿ ರಿಜೆಕ್ಷನ್ ಆಗಿದೆ ನೋಡ್ರಿ. ಓಕೆ, ರಿಜೆಕ್ಷನ್ ಆಗಿದೆ, ರಿಜೆಕ್ಷನ್ ಆಗಿದೆ. ಇಲ್ಲಿ ಮಾರ್ಕೆಟ್ ಗ್ಯಾಪ್ಸ್ ಕೂಡ ಕ್ರಿಯೇಟ್ ಮಾಡಿದಾನೆ. ಗ್ಯಾಪ್ಸ್ ಗಳನ್ನ ನಾವೇನ್ ಮಾಡ್ತೀವಿ, ಸಪೋರ್ಟ್ ಅಥವಾ ರೆಸಿಸ್ಟೆನ್ಸ್ ತರ ಕೆಲಸ ಮಾಡ್ಕೊಳ್ಳೋಕೆ ಯೂಸ್ ಮಾಡ್ಕೋತೀವಿ. ಸೊ ಮಾರ್ಕೆಟ್ ಇಮಿಡಿಯೇಟ್ಲಿ ನಮಗೆ ಫಸ್ಟ್ ಕಾಣೋದು ಟ್ವೆಂಟಿ ಒನ್ ನೈನ್ ಫಿಫ್ಟಿ. ಅದನ್ನು ಬ್ರೀಚ್ ಆದ್ರೆ twenty two one thousand eight hundred ವರೆಗೂ ಮಾರ್ಕೆಟ್ ಬರ್ಬೋದು ಅಂತೇಳಿ ಈಸಿಲಿ ಅರ್ಥ ಆಗ್ತದೆ by this level of structure. Okay, market ಎಲ್ಲೆಲ್ಲಿ ಓಪನ್ ಆಗ್ತಾ ಅನ್ನೋದ್ಮೇಲೆ ಈಗ ಪ್ಲಾನಿಂಗ್ ಶುರು ಮಾಡೋಣ. ಸೊ ಫಸ್ಟ್ ಆಫ್ ಆಲ್ ಏನ್ ಮಾಡಿದೀನಿ, ತರ್ಟಿ ಮಿನಿಟ್ಸ್ ಅಂತ ಸ್ವಿಚ್ ಮಾಡಿದೀನಿ. ಅದ್ರ ಜೊತೆಗೆ ಜೊತೆಗೆ ಸ್ವಲ್ಪ ಒಂದು ಫಿಬೋನಸಿ ಕೂಡ ಯೂಸ್ ಮಾಡ್ಕೊಳ್ಳೋಣ, ಸೊ that ನಮಗೆ ಈಸಿಲಿ ಹೆಲ್ಪ್ ಆಗಲಿ. ಸೊ ರೈಟ್ ನಾವು ಮಾರ್ಕೆಟ್ ಅಂತೂ ಬ್ರೀಚ್ ಆಗಿದ್ದಾನೆ. Okay, twenty two thousand eighty ಕೆಳಗಡೆ ಇದೆ, ಟ್ವೆಂಟಿ ಟೂ ತೌಸಂಡ್ ಆಸ್ಪಾಸನ್ನು ಕ್ಲೋಸ್ ಆಗಿದ್ದಾನೆ. ಓಕೆ, ನಮ್ಗೆ ಏನ್ ಬೇಕಪ್ಪ ಅಂದ್ರೆ ಈಗ in case market twenty two thousand ದಿಂದ ಹಿಡಿದು twenty two thousand eighty, okay eighty points range ಅಲ್ಲಿ ಓಪನ್ ಆದ್ರೆ ನಾವೇನ್ ಮಾಡೋಣ ಅಂದ್ರೆ ಇಲ್ಲಿ ಯಾವುದೇ ಟ್ರೇಡ್ಗಳನ್ನ ಇನಿಷಿಯೇಟ್ ಮಾಡೋದು ಬೇಡ.
ಯಾಕಂದ್ರೆ ಇದೊಂದು ಬ್ರೇಕ್ ಡೌನ್ ಆಗಿದೆ. This is work this is work like a resistance. Twenty two thousand one twenty level ಏನದಲ್ಲ, ಅದು ನಮಗೆ ರೆಸಿಸ್ಟೆನ್ಸ್ ತರ ಕೆಲಸ ಮಾಡ್ತದೆ. ಮೇಲ್ಗಡೆ ಹೋಗ್ಲಿಕ್ಕೆ ಅದು ಪ್ರಯತ್ನ ಮಾಡಿದ್ರು ಬಿಡೋದಿಲ್ಲ. ಓಕೆ, ಕೆಳಗಡೆ in case twenty two thousand ನ ಬ್ರೀಚ್ ಮಾಡ್ದಾನಂದ್ರೆ immediately we are gonna target for twenty one nine fifty. But ಇದು ಕ್ವಿಕ್ ಸ್ಕ್ಯಾಲ್ಪ್ ಆಗ್ತದೆ. ನಿಮಗೆ ಇದು ಕ್ಯಾಚಿಂಗ್ ಅಬಿಲಿಟಿ ಇದ್ರೆ ಬಹಳ ಸ್ಪೀಡ್ ಆಗಿ ಟ್ರೇಡ್ ತಗೊಂಡು ಎಕ್ಸಿಟ್ ಹೊಡಿಬೇಕಾಗ್ತದೆ. ಬಟ್ ಬೆಸ್ಟ್ ಪೊಸಿಷನ್ ಯಾವಾಗ ಬರುತ್ತೆ ಸರ್ ಅಂದ್ರೆ only below the twenty one thousand nine fifty level. ಅದನ್ನ ಬ್ರೀಚ್ ಮಾಡಿಬಿಟ್ಟು ಕೆಳಗಡೆ ಲೋವರ್ ಹೈ ಮಾಡದ ಅಂದ್ರೆ ನೀವು easily go till twenty one eight hundred ಅಂತ ಕಾಣ್ತದ. ಸೊ ಈ ಲೆವೆಲ್ ಟ್ರೇಡ್ ಏನದಲ್ಲ ಬೆಸ್ಟ್ ಇದೆ. ಬಟ್ ಈ ಲೆವೆಲ್ ಕೂಡ ಏನು ಕ್ವಿಕ್ ಸ್ಕ್ಯಾಲ್ಪ್ ಆಗ್ತದೆ. ಬಟ್ ಈ ನಡುವೆ ನೋ ಟ್ರೇಡಿಂಗ್ ಝೋನ್ ಮಾಡ್ತೀರಿ. Yes, but in case market ಹಂಗಾಗಲ್ಲ sir, ನೀವು ಹೇಳ್ದಂಗೆ ಟ್ವೆಂಟಿ ಟೂ ತೌಸಂಡ್ ಒನ್ ಟ್ವೆಂಟಿನೇ ಓಪನ್ ಆಗಿದ್ದಾನೆ, ಆವಾಗ ಏನ್ ಮಾಡ್ತೀರಿ? ಓಕೆ, ಗ್ಯಾಪ್ ಅಪ್ ಓಪನ್ ಆಗಿದ್ದಾನೆ, ನೂರು ಪಾಯಿಂಟ್ ಗ್ಯಾಪ್ ಅಪ್ ಆಗಿದ್ದಾನೆ, ಅವಾಗ ಏನ್ ಮಾಡ್ತೀರಿ? ಸಿ, ನಾವೇನ್ ಮಾಡೋಣ, ಫಿಬೋನಸಿ ತಗೋಣ, ಟರ್ನಿಂಗ್ ಪಾಯಿಂಟ್ ನಂಬರ್ ಒಂದಿಂದ ಹಿಡಿದು ಕೆಳಗಿನ ಒಟ್ಟು ತೆಗೆದಾಕೋಣ. ಓಕೆ, ತೆಗೆದಾಕಿದ್ರೆ ಏನು ಗೊತ್ತಾಗುತ್ತೆ? ಸಿ here, ನಮಗೆ ಇಂಪಾರ್ಟೆಂಟ್ ರೆಸಿಸ್ಟೆನ್ಸ್ ಲೆವೆಲ್ಗಳು at the same time Fibonacci ಲೆವೆಲ್ಗಳು create ಆಗ್ತದೆ. ಸಿ, ಈಗ twenty thousand one two hundred one twenty ಆಸ್ಪಾಸ್ open ಆದ್ರೆ fifty percent of the Fibonacci ಮತ್ತು thirty eight point of the Fibonacci ಏನಾಗ್ತದೆ, ರಿಜೆಕ್ಷನ್ ತರ ಆಕ್ಟ್ ಮಾಡ್ತದೆ. And even see twenty two thousand one sixty ಕೂಡ ಮಾರ್ಕೆಟ್ ಹೋಗಿ ನಮಗೆ ಟ್ರೇಡ್ ಮಾಡ್ತಾ ಇದ್ರೆ ಅಲ್ಲಿಂದ ಕೂಡ ಒಂದು ರಿಜೆಕ್ಷನ್ ಬರುತ್ತೆ. Because of the sixty one point eight ಏನದಲ್ಲ, ಅಲ್ಲಿಂದ ಕೂಡ ಮಾರ್ಕೆಟ್ ರಿಜೆಕ್ಟ್ ಆಗ್ಬೋದು. ಮೋಸ್ಟ್ ಆಫ್ ಟೈಮ್ ನಲ್ಲಿ ನೀವು ನೋಡಿರ್ಬೋದು, this is the last level market ಅಲ್ಲಿಂದ ರಿವರ್ಸಲ್ ಆಗೋ ಪಾಯಿಂಟ್. ಇಲ್ಲಾಂದ್ರೆ in case twenty two thousand one hundred and sixty ಕೂಡ ಮಾರ್ಕೆಟ್ ಹೋಲ್ಡ್ ಮಾಡೇ ಮಾಡ್ತಿದ್ದಾನಂದ್ರೆ ತಿಳ್ಕೊಡ್ರಿ, ಮಾರ್ಕೆಟ್ ಇದೇನ್ ಫಾಲ್ ತೋರಿಸಿದಾನಲ್ಲ ಇದು ಸುಳ್ಳಾಗತ್ತೆ. ಮಾರ್ಕೆಟ್ ಏನಾಗು ಮತ್ತೆ ಏನ್ ಮಾಡ್ಬೋದು, ಹೈಯರ್ ಲೋ ಮಾಡಿ ಮಾಡ್ತಾ ಸೈಡ್ ವೇಸ್ ಟು ಪಾಸಿಟಿವ್ ಹೋಗೋ ಚಾನ್ಸಸ್ ಇದೆ. Be aware of this one at twenty two thousand one sixty level. Okay, ನಾವ್ ಅವಾಗ ಏನ್ ಮಾಡ್ತೀವಿ, ಇದೇನ್ ಫಾಲ್ ಇದೆಲ್ಲ ಇದನ್ನ ಸುಳ್ಳು ಅಂತ ತಿಳ್ಕೊಂಡ್ಬಿಟ್ಟು ಇಲ್ಲಿಂದ ನಾವು ಬಾಯಿಂಗ್ ಅಪರ್ಚುನಿಟಿಗಳನ್ನ ಕ್ರಿಯೇಟ್ ಮಾಡ್ಲಿಕ್ಕೆ ಹೋಗ್ತೀವಿ. ಬಟ್ ಇದ್ರ ಮೇಲೆ ಕಡೆ ಕ್ಲೋಸ್ ಕೊಟ್ರೆ ಮಾತ್ರ ಆ ರೀತಿ ಥಿಂಕ್ ಮಾಡ್ಲಿಕ್ಕೆ ಓಕೆ. ಇಲ್ಲಾಂದ್ರೆ ಏನಾಗ್ತೀರಿ ನೀವು, ಇಲ್ಲಿಂದ ಸಡನ್ಲಿ ಇನ್ ಕೇಸ್ ಪಿನ್ ಆಯ್ದ, ಓಕೆ, ಇಲ್ಲಿಂದ ರಿವರ್ಸಲ್ ಪ್ಯಾಟರ್ನ್ ಸಿಗ್ಬೋದು. ಕಂಟಿನ್ಯೂಸ್ಲಿ ನೀವು ನೂರ ಅರವತ್ತು ಪಾಯಿಂಟ್ ಟಾರ್ಗೆಟ್ ಮಾಡ್ಬೋದು till twenty two thousand level. ಈ ರೀತಿ ಟ್ರೇಡ್ ಮಾಡ್ತೀರಿ ಗ್ಯಾಪ್ ಅಪ್ಸ್ ಒಳಗಡೆ ಆದ್ರೆ. ಇಲ್ಲ ಕೆಲವೊಮ್ಮೆ ಗ್ಯಾಪ್ ಡೌನ್ ಆಗ್ತಾನೆ. ಯಾವ ರೀತಿ ಗ್ಯಾಪ್ ಡೌನ್ ಆಗ್ತಾನೆ? ಯೂಶಲಿ ಮಾರ್ಕೆಟ್ ಈಗ ನಮಗೆ ಕ್ಲೋಸಿಂಗ್ ಬೇಸಿಸ್ ಮೇಲೆ ಟ್ವೆಂಟಿ ಟೂ ತೌಸಂಡ್ ಅಂತೂ ಕ್ಲೋಸ್ ಕೊಟ್ಟಿದ್ದಾನೆ. Okay, twenty two thousand close ಕೊಟ್ಟ, ಬಟ್ ನೀವ್ ಎಂಟ್ರಿ ಅಲ್ಲಿ ಮಾಡ್ತೀರಿ. Okay, in case gap down ಆದ್ರೆ see exactly gap down twenty one thousand nine fifty ಈ ರೀತಿ ಕೂಡ ಆಗ್ಬೋದು. ಬಟ್ ಈ ರೀತಿ ಆದ್ರೆ ನಮ್ಗೆ ಇಲ್ಲಿ ಸಪೋರ್ಟ್ ಇದೆ ಅಂತ ಗೊತ್ತಿದೆ, ನಾವು ಅದನ್ನ ಹೋಲ್ಡ್ ಮಾಡ್ತಾನೆ ನೋಡ್ಕೊಂತ ಕುತ್ಕೊಳ್ಳೋಣ. ಹೋಲ್ಡ್ ಮಾಡಿ ಹೈಯರ್ ಲೋ ಮಾಡಿದ್ರೆ ನೀವು ಏನ್ ಮಾಡ್ಬೋದು, ಸೈಡ್ ವೇಸ್ ಟು ಪಾಸಿಟಿವ್ ಆಗ್ಬೋದು ಅಂತ ತಿಳ್ಕೊಂಡು ಪುಟ್ ರೈಟಿಂಗ್ ಮಾಡ್ತಾ ಕುತ್ಕೋಬಹುದು. ಅಂದ್ರೆ ಪುಟ್ ಸೆಲ್ ಗಳನ್ನ ಮಾಡಬಹುದು, ಪುಟ್ ಸೆಲ್ಲಿಂಗ್ ಮಾಡ್ಬೋದು. And above this level twenty two thousand ಮಾತ್ರ ಆಸ್ಪಾಸ್ ಹೋಗ್ತಿದ್ದಾನೆ ಅಂದ್ರೆ ಪ್ರಾಫಿಟ್ ಬುಕ್ ಮಾಡೋಣ, ಮತ್ತೆ ಮಾರ್ಕೆಟ್ ಇಲ್ಲಿಂದ ಕೆಳಗಡೆ ಬರ್ಬೋದು ಟ್ವೆಂಟಿ ಒನ್ ನೈನ್ ಫಿಫ್ಟಿ. ಒಂದು ಲೆವೆಲ್ ಆಫ್ ಗ್ಯಾಪ್ ಡೌನ್. ಇನ್ನೊಂದು ಲೆವೆಲ್ ಆಫ್ ಗ್ಯಾಪ್ ಡೌನ್ ಏನಾಗ್ಬೋದು, ಟ್ವೆಂಟಿ ಒನ್ ತೌಸಂಡ್ ನೈನ್ ಫಿಫ್ಟಿನ ಬ್ರೇಕ್ ಡೌನ್ ಮಾಡಿಬಿಟ್ಟಿದ್ದಾನೆ, ಲೋವರ್ ಹೈ ಮಾಡ್ತಾನೆ ಅಂದ್ರೆ easy till target twenty one thousand eight hundred think ಮಾಡ್ತೀರಿ. ನೀವೇನ್ ಮಾಡ್ತೀರಿ ಪುಟ್ ತಗೊಳ್ಳುವಾಗ? ಇನ್ನೊಂದು ಇನ್ ಕೇಸ್ ನೀವು ಶಾರ್ಟ್ ಇಲ್ಲ ಕೆಳಗಡೆ ಹೋಗೋದ್ ಬಗ್ಗೆ ಅಂದ್ರೆ ನೀವು ಬುಲ್ ಬೇರೆ ಪುಟ್ ಸ್ಪ್ರೆಡ್ ಮಾಡ್ತೀರಿ.
Bear put spread. Okay, bear put spread ಅಂದ್ರೆ ಏನು? Twenty one thousand nine fifty put buy ಮಾಡಿದ್ರೆ twenty one thousand eight fifty put ಕೂಡ ನೀವು ಸೆಲ್ ಮಾಡ್ತೀರಿ. ಇದೇನಾಗುತ್ತೆ ಅಂದ್ರೆ ಬೇರ್ ಪುಟ್ ಸ್ಪ್ರೆಡ್ ಆಗುತ್ತೆ. ಮಾರ್ಕೆಟ್ ನಲ್ಲಿ ಸ್ಮೂತ್ ಆಗಿ ಕೆಳಗಡೆ ಹೋದ್ರು ಕೂಡ ನಿಮಗೆ ದುಡ್ಡಾಗುತ್ತೆ. ಈ ರೀತಿ ಸ್ಟ್ರಾಟಜಿ ಮಾಡ್ಕೊಂಡು ದುಡ್ಡು ಮಾಡ್ತೀರಿ. ಇವತ್ತು ಈಗೇನೇ ಡಿಸ್ಕಷನ್ ಮಾಡಿದ್ವಿ, ಫಿಬೋನಾಚಿ ಯೂಸ್ ಮಾಡಿದ್ವಿ, ಗ್ಯಾಪ್ ಅಪ್ ಡಿಸ್ಕಷನ್ ಮಾಡಿದ್ವಿ, ಗ್ಯಾಪ್ ಡೌನ್ ಕೂಡ ಡಿಸ್ಕಷನ್ ಮಾಡಿದ್ವಿ, ಫ್ಲಾಟ್ ಓಪನ್ ಆದ್ರೆ ಏನಂತ ಡಿಸ್ಕಷನ್ ಮಾಡಿದ್ವಿ. ಮತ್ತೇನಾದ್ರು ಚೇಂಜಸ್ ಇದ್ರೆ ನಾನು ಅಪ್ಡೇಟ್ ಮಾಡೇ ಮಾಡ್ತಿರ್ತೀನಿ. Let's go to the option chain. Option chain ನೋಡಿದ್ರೆ ಏನು ಗೊತ್ತಾಗುತ್ತೆ? See here, highest O I writing ಎಲ್ಲ ಆಗ್ತದೆ ಔಟ್ ಆಫ್ ಮನಿ ಕಾಲ್ ನಲ್ಲಿ. ಸದ್ಯದ ಮಟ್ಟಿಗೆ twenty two thousand one hundred ಆಸ್ಪಾಸ್ ಏನಿದೆ, ಏಯ್ಟಿ ನೈನ್ ಲ್ಯಾಕ್ ಇದೆ, ಅಂದ್ರೆ ತೊಂಬತ್ತು ಲಕ್ಷನ ಕಾಲ್ ರೈಟಿಂಗ್ ಮಾಡ್ತಿದ್ದಾರೆ. ಓಕೆ, ಪುಟ್ ನಲ್ಲಿ ಹೆವಿ ರೈಟಿಂಗ್ ಇರೋದು ಟ್ವೆಂಟಿ ಟೂ ತೌಸಂಡ್. ಓಕೆ, ಇದು ರೌಂಡ್ ನಂಬರ್ ಇದೆ. ಇದನ್ನ ಮಾರ್ಕೆಟ್ ರೀಚ್ ಆದ್ರೆ ನಮ್ಗೆ ಈಸಿಲಿ ಸೆಟಪ್ ಕಾಣೋದು twenty one nine hundred, next twenty one eight hundred. Okay, highest O I to highest O I jump ಆಗೋ ಚಾನ್ಸಸ್ ಇದೆ. Be aware of this one. Twenty two thousand ಕೆಳಗಡೆ ಕ್ಲೋಸ್ ಆದ್ರೆ, but best for the technical chart ಪ್ರಕಾರ twenty one nine fifty break down ಆಗ್ತಿದೆ ಅಂದ್ರೆ ನಾವು ಟ್ವೆಂಟಿ ಒನ್ ಏಟ್ ಹಂಡ್ರೆಡ್ ವರೆಗೂ ನೂರ ಐವತ್ತು ಪಾಯಿಂಟ್ ಅನ್ನು ಟಾರ್ಗೆಟ್ ಮಾಡ್ತೀವಿ using O I data and using using technical chart. Okay, ಮೇಲ್ಗಡೆ twenty two thousand one hundred ಆಗಿದೆ ನೋಡ್ಕೊಂಡ್ರೆ, ಇಲ್ಲೆಷ್ಟಿದೆ? ತೊಂಬತ್ತು ಲಕ್ಷ ಜನ ಕಾಲ್ ರೈಟಿಂಗ್ ಮಾಡ್ತಿದ್ದಾರೆ. ಓಕೆ, ಬಟ್ ಮೇಲ್ಗಡೆ twenty two thousand one hundred and one thirty level ಏನದಲ್ಲ, ಎಲ್ಲ ನಮಗೆ ರಿಜೆಕ್ಷನ್ ಝೋನ್ಸ್ಗಳಿವೆ. ಹೈಯೆಸ್ಟ್ ರಿಜೆಕ್ಷನ್ ಇರೋದು twenty two thousand two hundred level. Okay, only and only above twenty two thousand one hundred and sixty one fifty ಮೇಲ್ಗಡೆ ಮಾರ್ಕೆಟ್ ಹೋಲ್ಡ್ ಮಾಡುವಾಗ ಇಲ್ಲಿ ಕಾಲ್ ಓ ಐ ಕಡಿಮೆ ಆಗ್ತದೆ ಅಂತ ನೋಡಿ ನೀವು ಏನ್ ಮಾಡಬಹುದು, ಬುಲಿಶ್ ಸೈನ್ ಟ್ರೇಡ್ ತಗೋಬಹುದು. ಇಲ್ಲಾಂದ್ರೆ ಮಾರ್ಕೆಟ್ ಇದನ್ನ ಹೋಲ್ಡ್ ಮಾಡ್ತಾನೆ, ಇದು ನಾಳೆ ಝೀರೋ ಆಗೋ ಚಾನ್ಸಸ್ ಇದೆ twenty thousand two hundred call. Okay, ಈ ರೀತಿ ಥಿಂಕ್ ಮಾಡ್ತೀರಿ. ಮತ್ತೆ ಏನಾದ್ರು ಅಡ್ಜಸ್ಟ್ಮೆಂಟ್ಸ್ ಇದ್ರೆ ಓ ಐ ಒಳಗಡೆ, ಮತ್ತೆ ಏನಾದ್ರು ಟೆಕ್ನಿಕಲ್ ಚಾರ್ಟ್ ಅಡ್ಜಸ್ಟ್ ಇದ್ರೆ ನಾವು ನಿಮ್ಗೆ ಟೆಲಿಗ್ರಾಮ್ ಗ್ರೂಪ್ ನಲ್ಲಿ ಅಪ್ಡೇಟ್ ಮಾಡೇ ಮಾಡ್ತಿರ್ತೀನಿ. ಸೊ ನಿಫ್ಟಿ ಈ ರೀತಿ ಆಯ್ತು, ಮತ್ತೆ BANK NIFTY ಈ ರೀತಿ ಏನಾಗ್ಬೋದು? ಸಿ ಆರ್ ಇವತ್ತು BANK NIFTY ಎಕ್ಸ್ಪೈರಿ ಇರೋದ್ರಿಂದ ಬಹಳಷ್ಟು ಫೈಟ್ ಮಾಡ್ತಾ ಇದ್ದ, ಮಾಡಿ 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 ಲಾಸ್ಟಿಗೆ ಫೋರ್ಟಿ ಸೆವೆನ್ ತೌಸಂಡ್ ರೌಂಡ್ ನಂಬರ್ಗೆ ಕ್ಲೋಸ್ ಆದ. ಓಕೆ, ನೀನೇ ಇದ್ರ ಬಗ್ಗೆ ಕೂಡ ಸ್ವಲ್ಪ ಡಿಸ್ಕಷನ್ ಮಾಡಿದ್ವಿ, because round number ಇದೆ, market is about to close at the round number ಅಂತೇಳಿ. ಸೊ ನಾವೇನ್ ಮಾಡೋಣ, ಈಗ ಇದನ್ನ ಡೇ ಕ್ಯಾಂಡಲ್ ಸ್ವಿಚ್ ಮಾಡ್ತೀನಿ. ಮೊದಲಿಗೆ ಡೇ ಕ್ಯಾಂಡಲ್ ಸ್ವಿಚ್ ಮಾಡ್ಬಿಟ್ಟು ಎಲ್ಲ ಕ್ಲೀನ್ ಅಪ್ ಮಾಡ್ತೀನಿ, ಸೊ that ನಾವು ಮತ್ತೆ ಇದನ್ನ ಸ್ಟಡಿ ಮಾಡ್ಲಿಕ್ಕೆ ಶುರು ಮಾಡೋಣ. ಈಗ ಮೂವಿಂಗ್ ಎವರೇಜ್ ಹಾಕೋಣ. ಮೂವಿಂಗ್ ಎವರೇಜ್ ಹಾಕಿದ್ರೆ ನಮಗೆ ಸದ್ಯದ ಮಟ್ಟಿಗೆ ಸಮೀಪ ಇರುವ ಮೂವಿಂಗ್ ಎವರೇಜ್ ಯಾವ್ದಪ್ಪ ಅಂದ್ರೆ forty six thousand eight hundred. ಇದು ಫಿಫ್ಟಿ ಡೇ ಮೂವಿಂಗ್ ಎವರೇಜ್ ಇದೆ. Okay, market forty six thousand eight ಹಂಡ್ರೆಡ್ಗೆ support ಒಂದು ಕಾಣಬಹುದು ಅಂತ ನಾವು ತಿಳ್ಕೊತೀವಿ using the moving average. Okay, first of all one hour switch ಮಾಡ್ತೀನಿ. ಒನ್ ಅವರ್ ಸ್ವಿಚ್ ಮಾಡೋಕ್ಕಿಂತ ಮುಂಚೆ ಒಂದು ಡೇ ಕ್ಯಾಂಡಲ್ ಅಲ್ಲಿ ನಿಮ್ಗೆ ಏನ್ ಮಾಡ್ಬೇಕಾಗಿದೆ, ಒಂದು ಸಪೋರ್ಟ್ ರೆಸಿಸ್ಟೆನ್ಸ್ ಡ್ರಾ ಮಾಡ್ಬೇಕಾಗಿದೆ. Let's see here, support resistance ಯಾವ ರೀತಿ ಕ್ರಿಯೇಟ್ ಮಾಡ್ಕೋತೀರಿ. ಓಕೆ, ಇಮಿಡಿಯೇಟ್ ಈಗ ರೆಸಿಸ್ಟೆನ್ಸ್ ಇರೋದು ಎಲ್ಲಪ್ಪ ಅಂದ್ರೆ ಮೋಸ್ಟ್ ಆಫ್ ಟೈಮ್ ಎಲ್ಲಿ ರಿಜೆಕ್ಷನ್ ಆಗಿದೆ ಅದನ್ನ ನೀವು ರಿಜೆಕ್ಷನ್ ಅಂತೇಳಿ ಅಥವಾ ರೆಸಿಸ್ಟೆನ್ಸ್ ಆಗಿ ಕ್ರಿಯೇಟ್ ಮಾಡ್ಕೋತೀರಿ. Why this is support? Support support ನೋಡಿ ಸರ್, ಪಿನ್ ಆಗಿದೆ, ಪಿನ್ ಆಗಿದೆ, ರಿಜೆಕ್ಷನ್. ಮಾರ್ಕೆಟ್ ಇದ್ರ ಮೇಲೆಗಡೆ ಹೋಲ್ಡ್ ಮಾಡಿದಾನೆ. ಓಕೆ, ಈಗ ಸದ್ಯದ ಮಟ್ಟಿಗೆ ಅನ್ಸ್ತದೆ ಅಂದ್ರೆ ಸರ್ ಮಾರ್ಕೆಟ್ ಇದ್ರ ಮೇಲೆಗಡೆ ಅಂತೂ ಹೋಲ್ಡ್ ಮಾಡಿದಾನೆ.
Unless market forty six thousand eight hundred ಕೆಳಗಡೆ ಬರುವವರೆಗೂ ನೀವು ಯಾವುದೇ ರೀತಿ ಸೆಟಪ್ಗಳನ್ನ ಕ್ರಿಯೇಟ್ ಮಾಡೋದಿಲ್ಲ, ಟ್ರೇಡ್ ಮಾಡೋದಕ್ಕೆ ಅವಾಯ್ಡ್ ಮಾಡ್ತೀರಿ using day angle support resistance. Okay, ಮೂವತ್ತು ನಿಮಿಷಕ್ಕೆ ಬನ್ನಿ. ಮೂವತ್ತು ನಿಮಿಷಕ್ಕೆ ಬಂದ್ರೆ ಏನ್ ಗೊತ್ತಾಗುತ್ತೆ? ಸಿ here market ನಲ್ಲಿ ನಾವು ಒಂದು ಇಂಪಾರ್ಟೆಂಟ್ ಟ್ರೆಂಡ್ ಲೈನ್ ಗಳನ್ನ ಕೂಡ ಡ್ರಾ ಮಾಡೋಣ. ಸಿ here ಒಂದು ಎರಡು ಮೂರು. ಓಕೆ, ಮಾರ್ಕೆಟ್ ಏನಾಯ್ತು, ಇಲ್ಲಿ ಸಪೋರ್ಟ್ ತಗೋತಾ ಕುತ್ಕೊಂಡಿದ್ದಾನೆ. ಯಾವ್ದು ಸರ್? ಈ ಲೆವೆಲ್. ಪ್ರತಿ ಸಲ ಮಾರ್ಕೆಟ್ ಗೆ ಸಪೋರ್ಟ್ ತಗೊಂಡು ಈ ಸಪ್ ಸದ್ಯ ಮಾರ್ಕೆಟ್ ಕೂಡ ಇಲ್ಲೇ ನಿಂತ್ಕೊಂಡಿದ್ದಾನೆ. ಬೆಸ್ಟ್ ಲೆವೆಲ್ ಆಫ್ ಸ್ಟ್ರಾಟಜಿ ಏನಂದ್ರೆ ಸರ್, ಇನ್ ಕೇಸ್ ಮಾರ್ಕೆಟ್ ನಾಳೆ ಬ್ರೀಚ್ ಆಗ್ಲಿ, ಬ್ರೇಕ್ ಡೌನ್ ಆಗ್ಲಿ, ಬ್ರೇಕ್ ಡೌನ್ ಆಗ್ಬಿಟ್ಟು ಲೋವರ್ ಹೈ ಮಾಡ್ದ ಅಂದ್ರೆ yes sir, forty six thousand eight hundred fifty day moving average ಕೂಡ ಇದೆಯಲ್ಲ, ಅದನ್ನು ಕೂಡ ಬ್ರೀಚ್ ಮಾಡ್ತಾನೆ. ಲೋವರ್ ಹೈ ಆದ್ರೆ ಈ ಟ್ರೆಂಡ್ ಲೈನ್ ಬ್ರೇಕ್ ಡೌನ್ ಆಗ್ತದೆ, ಮೇಲ್ಗಡೆಯಿಂದ ರೆಸಿಸ್ಟೆನ್ಸ್ ಸಪೋರ್ಟ್ ಮಾಡ್ತದೆ ನಮಗೆ. ನಾವೇನ್ ಮಾಡ್ತೀವಿ, ಸೆಲ್ ಆನ್ ರೈಸ್ ಅಂತ ಸೆಲ್ ಆನ್ ರೈಸ್ ಅಂತ ಹೇಳಿ forty six thousand four hundred ವರೆಗೂ ಹೋಗ್ಲಿಕ್ಕೆ ರೆಡಿ ಮಾಡಿ ಇಟ್ಕೊಳ್ತೀವಿ. This is best setup ನಮಗೆ ಸಿಗೋದು. ಇಲ್ಲ ಮಾರ್ಕೆಟ್ ಈಗ opening sir forty six nine thirty three ನಾವು ಫೋರ್ಟಿ ಸೆವೆನ್ ತೌಸಂಡ್ ಆಸ್ಪಾಸ್ ಓಪನ್ ಕುತ್ಕೊಂಡಿದ್ದಾನೆ ಅಂದ್ರೆ ನಾವೇನ್ ಮಾಡ್ತೀವಿ ಅಂದ್ರೆ ಇಲ್ಲಿ ಮೇಲ್ಗಡೆ ಒಂದು ಟ್ರೆಂಡ್ ಲೈನ್ ಡ್ರಾ ಮಾಡ್ತೀವಿ. ಮೇಲ್ಗಡೆ ಯಾವ ರೀತಿ ಡ್ರಾ ಮಾಡೋಣ ಅಂದ್ರೆ ಸ್ಮಾಲ್ ಟೈಮ್ ಫ್ರೇಮ್ ಹೋಗೋಣ, ಫಿಫ್ಟೀನ್ ಮಿನಿಟ್ಸ್ ಒಳಗಡೆ. ಸೊ ಫಿಫ್ಟೀನ್ ಮಿನಿಟ್ಸ್ ಸ್ವಿಚ್ ಮಾಡಿಬಿಟ್ರೆ ನಾನು ಒಂದು ಟ್ರೆಂಡ್ ಲೈನ್ ಡ್ರಾ ಮಾಡ್ತೀನಿ. ವಾಚ್ it here, ಒಂದು ಎರಡು ಮೂರು. ಓಕೆ, ಮುಂದೆ ಬರುವ ಟ್ರೆಂಡ್ ಲೈನ್ ಎರಡು ಪಾಯಿಂಟ್ ನಾವು ಜೋಡಣೆ ಮಾಡ್ಕೊಂಡ್ವಿ, ಇದೊಂದು ರಿಜೆಕ್ಷನ್, ಇದೊಂದು rejection. Market forty seven thousand ಇಲ್ಲಿ ಆಸ್ಪಾಸ್ ಓಪನ್ ಆದ್ರೆ easily market can go till forty seven two hundred ಅಂತ ಗೊತ್ತಾಗ್ತದೆ. One way of thinking. ಇದನ್ನು ಕೂಡ ಬ್ರೀಚ್ ಮಾಡದ ಅಂದ್ರೆ ಹೈಯರ್ ಲೋ ಮಾಡಿದ್ರೆ forty seven thousand four hundred first target, forty seven thousand six hundred, forty seven thousand eight hundred target ಮಾಡೋದು ಈಸಿ ಇದೆ. Okay, two points are very clear. ನಾವು ಎರಡು ಚಾನ್ಸಸ್ ನಾವು ಥಿಂಕ್ ಮಾಡಿದೀವಿ. ಬಟ್ ಮಾರ್ಕೆಟ್ ನಮಗೆ opening gap up sir forty seven thousand one hundred two hundred ಇಲ್ಲಿ ಓಪನ್ ಆಗಿದ್ದಾನೆ. ಆವಾಗೂ ಕೂಡ ನಾವು ಇದನ್ನ ಬ್ರೇಕ್ ಆಗುವವರೆಗೂ ವೇಟ್ ಮಾಡೋಣ, ಟ್ರೇಡ್ ಮಾಡೋಣ. That is right one. Okay, ಇಲ್ಲ ಮಾರ್ಕೆಟ್ ಸರ್ ನಮ್ಗೆ ಓಪನಿಂಗ್ ಏನಾಗಿದ್ದಾನೆ, ಇಲ್ಲಿ ಫೋರ್ಟಿ ಸೆವೆನ್ ತೌಸಂಡ್ ಓಪನ್ ಆಗಿದ್ದಾನೆ, ಬಟ್ ಇದ್ರ ಮಧ್ಯದಲ್ಲೇ ಟ್ರೇಡ್ ಮಾಡ್ತಿದ್ದಾನೆ, ಯಾವುದೇ ರೀತಿ ಮೊಮೆಂಟಮ್ ಆಗ್ತಾ ಇಲ್ಲ ಅಂದ್ರೆ ನೀವೇನ್ ಮಾಡ್ತೀರಿ ಅಂದ್ರೆ ಇಲ್ಲಿ ಸ್ಟ್ರಾಡಲ್ ಸ್ಟ್ರಾಂಗಲ್ಗಳನ್ನ ಮಾಡ್ಲಿಕ್ಕೆ ಯೂಸ್ ಮಾಡ್ಕೋತೀರಿ. Because market ಮೊಮೆಂಟೇ ಆಗ್ತಾ ಇಲ್ಲ. ನಮಗೇನ್ ಬೇಕು, ಇದನ್ನ ಬ್ರೇಕ್ಔಟ್ ಆಗ್ಬೇಕು ಅಥವಾ ಇದನ್ನ ಬ್ರೇಕ್ಔಟ್ ಆಗ್ಬೇಕು. ಓಕೆ, ಇಲ್ಲಂದ್ರೆ ನಮ್ಗೆ ಟ್ರೇಡ್ ಸೆಟಪ್ಗಳು ಈಸಿ ಸೆಟಪ್ ಸಿಗೋದಿಲ್ಲ. ಇದನ್ನ ತಿಳ್ಕೊಂಡ್ರೆ ಸಿಮೆಟ್ರಿಕ್ ಟ್ರಯಾಂಗಲ್ ತರ ಆಗ್ತಾ ಇದೆ. ಬೆಟರ್ ನಾವು ಈ ಎರಡು ಟ್ರೇಡ್ಗಳನ್ನ ಹುಡ್ಕೋಣ ಮತ್ತು ಕರೆಕ್ಟ್ ಆಗಿ ಎಕ್ಸಿಕ್ಯೂಟ್ ಮಾಡ್ಲಿಕ್ಕೆ ನೋಡೋಣ. ಗ್ಯಾಪ್ ಡೌನ್ ಕೂಡ ಅದ ಅಂದ್ರೆ ತಿಳ್ಕೊಳ್ಳಿ ಸರ್, ನಮ್ಗೆ ಇದನ್ನ ಕೆಳಗಡೆ ಗ್ಯಾಪ್ ಡೌನ್ ಆದಂದ್ರೆ ಎಸ್ ಸರ್ ಬ್ರೇಕ್ ಡೌನ್ ಆಗಿದೆ ಸ್ಟ್ರಕ್ಚರಲಿ, ಇಲ್ಲಿ ಲೋವರ್ ಹೈ ಆಗುತ್ತೆ, forty six thousand four hundred target ಮಾಡ್ಲಿಕ್ಕೆ ರೆಡಿ ಇದೀರಿ. ಓಕೆ, ಗ್ಯಾಪ್ ಅಪ್ ಆದ sir usually forty seven two hundred ಹಿಂಗೆ ಗ್ಯಾಪ್ ಅಪ್ ಮಾಡಿ ಓಪನ್ ಆಗಿದ್ದಾನೆ. ನಮ್ಗೆ ಏನ್ ಬೇಕು, ಇಮಿಡಿಯೇಟ್ಲಿ ರೆಸಿಸ್ಟೆನ್ಸ್ ಫೇಸ್ ಮಾಡ್ತಿದ್ದಾನೆ ಇಲ್ಲಿ. ನಮ್ಗೆ ಏನ್ ಬೇಕು, forty seven two hundred two fifty three hundred ಮೇಲೆ ಕಡೆ ಹೈಯರ್ ಲೋ ಮಾಡ್ತಾ ಇದ್ರೆ yes sir we will go till forty seven six hundred ಅಂತ ಕೂಡ ನೀವು ಥಿಂಕ್ ಮಾಡ್ಲಿಕ್ಕೆ ಈಸಿ ಇದೆ. Okay, two levels important are very nice, but within this range ನೀವು ಕ್ವಿಕ್ ಸ್ಕ್ಯಾಲ್ಪ್ಸ್ಗಳು ಆಗುತ್ತೆ. ಇಲ್ಲಿ ತಗೊಂಡು ಇಲ್ಲಿ ತೆಗಿಬೇಕಾಗ್ತದೆ ಅಥವಾ ಇಲ್ಲಿ ತಗೊಂಡು ಇಲ್ಲಿ ತೆಗಿಬೇಕು ಅನ್ನುವಂತ ಲೆವೆಲ್ಸ್ಗಳು ಬರ್ತದೆ. So be aware of this one. Quantity size ಇಲ್ಲಿ ಜಾಸ್ತಿ ಅಥವಾ ಇಲ್ಲಿ ಜಾಸ್ತಿ ಮಾಡೋದಕ್ಕೆ ನಿಮಗೆ ಸಹಾಯ ಇದೆ ಅಥವಾ ಆಗುತ್ತೆ. ಸೊ ಆಪ್ಷನ್ ಚೈನ್ ನೋಡಿ ಉಪಯೋಗ ಇಲ್ಲ, ಇವತ್ತು ಇದು ಎಕ್ಸ್ಪೈರಿ ಆಗಿದೆ.
Let switch to Fin Nifty. Fin Nifty ಒಳಗೆ ಏನಿದೆ, ಆಲ್ಮೋಸ್ಟ್ ಸರ್ BANK NIFTY ತರ ಇದೆ, ಇದ್ರೊಳಗೆ ಏನು ಚೇಂಜಸ್ ಇಲ್ಲ. ಬಟ್ ನಿನ್ನೆ ಏನ್ ಡಿಸ್ಕಷನ್ ಮಾಡಿದ್ವಿ ಅಂದ್ರೆ, yes sir, twenty thousand eight hundred ಮೇಲೆಗಡೆ ಮಾರ್ಕೆಟ್ ನಿಂತ್ಕೊಂಡು ಹೈಯರ್ ಲೋ ಮಾಡಿದ್ರೆ ಟ್ವೆಂಟಿ ಒನ್ ತೌಸಂಡ್ ವರೆಗೂ ರೀಚ್ ಆಗೋದ್ ಬಗ್ಗೆ ಮಾತಾಡಿದ್ವಿ. ಬಟ್ ಮಾರ್ಕೆಟ್ ಅದೇ ರೀತಿ ಕ್ರಿಯೇಟ್ ಮಾಡಲಿಲ್ಲ. ನಿಮ್ಗೆ ಚೆನ್ನಾಗಿರೋ ಸೆಟಪ್ ಸಿಕ್ವಾ ಇಲ್ವಾ ನೋಡ್ಕೊಟ್ರು. ನಿನ್ನೆ ಇವು ಸಪೋರ್ಟ್ ತರ ಕೆಲಸ ಮಾಡ್ತಾ ಡಿಸ್ಕಷನ್ ಮಾಡಿದ್ವಿ. ಸಿಯರ್ ಮಾರ್ಕೆಟ್ ಇವತ್ತು ಸಪೋರ್ಟ್ ತರ ಏನೋ ಕೆಲಸ ಮಾಡ್ಕೊಂಡ, ಬಟ್ ಅಲ್ಲಿಂದ ಏನಾಯ್ತು, ಮಾರ್ಕೆಟ್ ರೀಚ್ ಆಗಿ ಸಿಯರ್ ನಮಗೆ ಆಯ್ತು ಟ್ರೆಂಡ್ ಲೈನ್. ಯಾವಾಗಲೂ ಸರ್ ಮಾರ್ಕೆಟ್ ಈ ರೀತಿ ಎನ್ ಪ್ಯಾಟರ್ನ್ ಆಗ್ತಿದೆ ಅಂದ್ರೆ ನೀವು ಬ್ರೇಕ್ ಡೌನ್ ಆಗುವಾಗ ಎಂಟ್ರಿ ಆಗಬೇಕು. ಇದಕ್ಕೆ ಏನಂತೀವಿ, ಲೋವರ್ ಹೈ ಅಂತೀವಿ ನಾವು. ಓಕೆ, ಹೈ ಇದೆ, ಲೋವರ್ ಹೈ ಇದೆ, ಬ್ರೇಕ್ ಡೌನ್ ಆದ್ರೆ ನೋಡಿ ಸರ್ ಯಾವ ರೀತಿ ಮೂಮೆಂಟ್ ಆದ. ಇದನ್ನ ನೀವು ಯೂಸ್ ಮಾಡ್ಕೋಬೇಕು ಅಂದ್ರೆ ಚೆನ್ನಾಗಿ ನೀವು ಟ್ರೇಡ್ ಮಾಡ್ಕೋತೀರಿ. ಫಸ್ಟ್ ಆಫ್ ಆಲ್ ನಾನು ಡೇ ಆಂಗಲ್ ಸ್ವಿಚ್ ಮಾಡ್ತೀನಿ. ಡೇ ಆಂಗಲ್ ಸ್ವಿಚ್ ಮಾಡಿದ್ರೆ ಏನ್ ಗೊತ್ತಾಗುತ್ತೆ, as same as it is Bank Nifty ಇದೆ, ಬಟ್ ಸ್ವಲ್ಪ ವೇರಿಯೇಷನ್ಸ್ ಆಗ್ತಾ ಇದೆ ಇಲ್ಲಿ. ಓಕೆ, ಮೂವಿಂಗ್ ಎವರೇಜ್ ಹಾಕೋಣ. ಸಿ ಮೂವಿಂಗ್ ಎವರೇಜ್ ಹಾಕಿದ್ರೆ ಇವತ್ತು twenty thousand eight sixty two fifty day moving average ನ ರಿಜೆಕ್ಟ್ ಮಾಡಿದೆ. ರಿಜೆಕ್ಟ್ ಮಾಡಿಬಿಟ್ಟು ಕೆಳಗಡೆ ಬಂದು ಕ್ಲೋಸ್ ಕೊಟ್ಟಿದ್ದಾನೆ around around twenty thousand six eighty six. Okay, earlier rejection level ನ ಸಪೋರ್ಟ್ ಆಗಿ ಕ್ರಿಯೇಟ್ ಮಾಡ್ಕೊಂಡದಲ್ಲ, ಅಲ್ಲೇ ಲೆವೆಲ್ಗೆ ಮಾರ್ಕೆಟ್ ಬಂದು ನಿಂತ್ಕೊಂಡಿದೆ. ಸೊ ಮೂವಿಂಗ್ ಎವರೇಜ್ ತೆಗೆದಾಕ್ಬಿಡ್ತೀನಿ, ಸ್ಮಾಲ್ ಟೈಮ್ ಫ್ರೇಮ್ ಬರೋಣ. ಸೊ ತರ್ಟಿ ಮಿನಿಟ್ಸ್ ಬರ್ತೀನಿ, ಇಲ್ಲೇನ್ ಮಾಡ್ತೀನಿ, ಯಾವ ರೀತಿ ನಾನು ನೋಡ್ತೀನಿ ನೋಡ್ಕೊಡ್ರಿ. ಓಕೆ, ಫಸ್ಟ್ ಆಫ್ ಆಲ್ ನಾನು ಏನ್ ಮಾಡ್ತೀನಿ, ಸ್ವಲ್ಪ ಡ್ರಾಯಿಂಗ್ಸ್ ಗಳನ್ನ ತೆಗೆದಾಕ್ತೀನಿ ಸೊ that ನಮಗೆ ಕ್ಲಾರಿಟಿ ಸಿಗಲಿ. ಫಸ್ಟ್ ಇಂದ ಏನ್ ಮಾಡ್ತೀನಿ, ಇನ್ನೊಂದು ಟ್ರೆಂಡ್ ಲೈನ್ ಡ್ರಾ ಮಾಡ್ತೀನಿ. ಒಂದು ಎರಡು ಮೂರು. ಆಲ್ಮೋಸ್ಟ್ ಏನಾಗಿದೆ ಇಲ್ಲಿ ಮಾರ್ಕೆಟ್ ನಲ್ಲಿ ಸ್ವಲ್ಪ ನಿಮ್ಗೆ ಏನಾಗಿದೆ, ಟ್ರೆಂಡ್ ಲೈನ್ ಬ್ರೀಚ್ ಆದಂಗೆ ಕಾಣ್ತಾ ಇದ್ದಾನೆ. ಒಂದು ಎರಡನೇ ಪಾಯಿಂಟ್ ನಾವೇನ್ ಮಾಡ್ತೀವಿ, ಇಲ್ಲಿ ಸಪೋರ್ಟ್ ನ ಡ್ರಾ ಮಾಡಿ ಇಟ್ಕೊಳ್ಳೋಣ. ಓಕೆ, ಸಪೋರ್ಟ್ ರೆಸಿಸ್ಟೆನ್ಸ್ ಗಳ ಮಾರ್ಕ್ ಮಾಡ್ಕೊಳ್ಳೋಣ. ಸಿ ಒಂದು ಎರಡು ಮೂರು. ಇದನ್ನ ಯಾಕೆ ಡ್ರಾ ಮಾಡಿದ್ವಿ ಅಂದ್ರೆ ನಿಮಗೆ ಗೊತ್ತಾಗ್ತದೆ ಪಿನ್ಗಳು ಏನು ಕ್ರಿಯೇಟ್ ಆಗಿದೆ ನೋಡ್ಕೊಡ್ರಿ. Rejection, rejection and this is rejection, break down, retest and go. ಈ ರೀತಿ ಆಗಬಹುದು ಅನ್ನೋದು ನಾಳೆ ನೀವು ಥಿಂಕ್ ಮಾಡ್ಲಿಕ್ಕೆ ಈಸಿ ಇದೆ. ಡನ್. ನಾಳೆ ಇನ್ ಕೇಸ್ ಏನಾದರೂ ಟ್ವೆಂಟಿ ತೌಸಂಡ್ ಸಿಕ್ಸ್ ಫಿಫ್ಟಿ ಅನ್ನೋ ಮಾರ್ಕೆಟ್ ಏನು ಕ್ಲೋಸ್ ಆಗಿದಾನಲ್ಲ, ಮೇಲ್ಗಡೆ ಬಂದ್ಬಿಟ್ಟು ಲೈಟ್ ಆಗಿ ಇಲ್ಲಿ ಟೆಸ್ಟ್ ಮಾಡಿಬಿಟ್ಟು ಇಲ್ಲೇನಾದ್ರೂ ಇನ್ವರ್ಟೆಡ್ ಹ್ಯಾಮರು ಅಥವಾ ಅದು ಬೇರೆ ಎಂಗಲ್ಫಿಂಗ್ ಪ್ಯಾಟರ್ನ್ ಸಿಕ್ಕರೆ ನೀವು target twenty thousand five hundred ಮಾಡೋದಕ್ಕೆ ಅಡ್ಡಿ ಇಲ್ಲ ಅಂತ ತೋರಿಸ್ತದೆ ಇದು ಸೆಟಪ್. ಓಕೆ, ಇಲ್ಲ ಸರ್ ಮಾರ್ಕೆಟ್ ಹೆಂಗಿದ್ರು ಫ್ಲಾಟ್ ಓಪನ್ ಆದ ಅಂತ twenty thousand seven hundred twenty thousand six fifty open ಆಗ್ಬಿಟ್ಟು ಇಲ್ಲೇ ಫೈಟ್ ಮಾಡ್ತಾ ಮಾಡ್ತಾ ಕುತ್ಕೊಂಡ ಅಂದ್ರೆ ನಾವು ಇಲ್ಲಿ ಲೈಟ್ ಒಂದು ಟ್ರೆಂಡ್ ಲೈನ್ ಡ್ರಾ ಮಾಡೋಣ. As it is Bank Nifty ತರ ಬ್ರೇಕ್ ಡೌನ್ ಆದ್ರೆ ಅಥವಾ ಬ್ರೇಕ್ಔಟ್ ಆದ್ರೆ ಟ್ವೆಂಟಿ ತೌಸಂಡ್ ಸೆವೆನ್ ಫಿಫ್ಟಿ ಮೇಲ್ಗಡೆ ನೀವೇನ್ ಮಾಡ್ತೀರಿ, ಪ್ರತಿಯೊಂದು ಹೈಯರ್ ಲೋಗೆ ಬೈ ಮಾಡ್ತೀರಿ ಅಂಡ್ ಟಾರ್ಗೆಟ್ ಇಲ್ಲಿ ಟ್ವೆಂಟಿ ತೌಸಂಡ್ ನೈನ್ ಹಂಡ್ರೆಡ್ ಅಥವಾ ಟ್ವೆಂಟಿ ಒನ್ ತೌಸಂಡ್ ಟಾರ್ಗೆಟ್ ಮಾಡ್ಲಿಕ್ಕೆ ಈಸಿ ಇದೆ. This is right way of thinking. ಆದರೆ ಟ್ವೆಂಟಿ ತೌಸಂಡ್ ಸೆವೆನ್ ಹಂಡ್ರೆಡ್ ಹಿಡಿದು ಟ್ವೆಂಟಿ ತೌಸಂಡ್ ಏಟ್ ಹಂಡ್ರೆಡ್ ಒಳಗಡೆನೆ ಟ್ರೇಡ್ ಮಾಡ್ತಾನೆ. ಓಕೆ, ಅವಾಗ ಏನ್ ಮಾಡ್ತೀರಿ ಅಂದ್ರೆ ನೋ ಟ್ರೇಡ್ ಝೋನ್ ಗಳನ್ನ ಕ್ರಿಯೇಟ್ ಮಾಡಿ ಇಟ್ಬಿಟ್ಟು in case twenty thousand seven hundred ದಿಂದ ಹಿಡಿದು ಟ್ವೆಂಟಿ ತೌಸಂಡ್ ಏಟ್ ಹಂಡ್ರೆಡ್ ಒಳಗೆ ಟ್ರೇಡ್ ಮಾಡ್ತಾನೆ ಅಂದ್ರೆ ನೀವೇನ್ ಮಾಡ್ಬೇಕು ಅಂದ್ರೆ ಸ್ಟ್ರಾಡಲ್ ಸ್ಟ್ರಾಂಗಲ್ಗಳನ್ನ ಎಕ್ಸಿಕ್ಯೂಟ್ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತೀರಿ. This is how you can trade. The best setup trades are okay breakout and retest and break down. These are the two best setups ನೀವು ಇಲ್ಲಿ ಟ್ರೇಡ್ ಮಾಡೋದು. ಓಕೆ, ಆಬ್ವಿಯಸ್ಲಿ ಚೇಂಜಸ್ ಇರ್ತದೆ ಫಿನ್ ನಿಫ್ಟಿ ಕೂಡ. ನಾನು ಏನ್ ಮಾಡ್ತೀನಿ, ಅಪ್ಡೇಟ್ ಮಾಡೇ ಮಾಡ್ತೀನಿ. Let's go to the option chain. Option chain ಏನ್ ಹೇಳ್ತದೆ ನಮಗೆ, ಟ್ವೆಂಟಿ ತೌಸಂಡ್ ಸೆವೆನ್ ಹಂಡ್ರೆಡ್ಗೆ ಮೂರ್ ಲಕ್ಷದ ಅರವತ್ನಾಲ್ಕು ಸಾವಿರ ಏನ್ ಮಾಡ್ತಿದ್ದಾರೆ, ಕಾಲ್ ರೇಟಿಂಗ್ ಮಾಡ್ತಿದ್ದಾರೆ.
ಆಬ್ವಿಯಸ್ಲಿ ಮಾರ್ಕೆಟ್ ಅದ್ರ ಕೆಳಗಡೆ ಟ್ರೇಡ್ ಮಾಡ್ತಾರೆ ಅಂದ್ರೆ ಹೈಯೆಸ್ಟ್ ಕಾಲ್ ರೈಟಿಂಗ್ ಇದೆ. ಬಟ್ ಪುಟ್ ಸೈಡ್ ನಲ್ಲಿ ಹೈಯೆಸ್ಟ್ ಓ ಇರೋದು ಎಷ್ಟು? ಟ್ವೆಂಟಿ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಇದೆ. ಓಕೆ, ಸದ್ಯದ ಮಟ್ಟಿಗೆ ನಾವು ಏನ್ ಟೆಕ್ನಿಕಲ್ ಚಾರ್ಟ್ ಪ್ರಕಾರ ನೋಡ್ತಾ ಇದೀವಲ್ಲ ಬ್ಯಾಕ್ ಗ್ರೌಂಡ್ ಅಲ್ಲಿ, ಅದನ್ನ ಬ್ರೇಕ್ ಡೌನ್ ಆದ್ರೆ twenty thousand five hundred reach ಆಗೋದ್ ಬಗ್ಗೆ ನಮಗೆ ಸೂಚನೆ ಇದೆ. ಸೊ ಬಿ ಕೇರ್ಫುಲ್, ನೀವು ಇದನ್ನ ಓ ಐ ಡೇಟಾನ ಟೆಕ್ನಿಕಲ್ ಚಾರ್ಟ್ ಜೊತೆ ಕಂಬೈನ್ ಮಾಡಿ ಟ್ರೇಡ್ ಮಾಡ್ತೀರಿ. Yes sir, twenty thousand seven hundred ಏನಾದ್ರು ರೀಚ್ ಆದ್ರೆ ನಮಗೆ ನೆಕ್ಸ್ಟ್ ಲೆವೆಲ್ ಸಿಗೋದು twenty thousand eight hundred level. ಇದನ್ನ ನಾವು ಯಾವ ರೀತಿ ನೋಡ್ತೀವಿ ಟೆಕ್ನಿಕಲ್ ಚಾರ್ಟ್ ಪ್ರಕಾರ, ಅದನ್ನ ಬ್ರೇಕ್ ಡೌನ್ ಬ್ರೇಕ್ಔಟ್ ಆದ್ರೆ ನಮಗೆ market twenty thousand eight hundred ವರೆಗೂ ಹೋಗ್ಬೋದು. ನೆಕ್ಸ್ಟ್ ಲೆವೆಲ್ ಸಿಗೋದು ಟ್ವೆಂಟಿ ಒನ್ ತೌಸಂಡ್ ವರೆಗೂ. Because twenty twenty thousand nine hundred ಹತ್ರ ಒಂದ್ ಎರಡು ಲಕ್ಷ ಕಾಲ್ ಓ ರೇಟಿಂಗ್ ಇದೆ, ಬಟ್ ಹೈಯೆಸ್ಟ್ ಇರೋದು ಟ್ವೆಂಟಿ ಒನ್ ತೌಸಂಡ್ ಲೆವೆಲ್. ಇದನ್ನ ನೀವು ಟೆಕ್ನಿಕಲ್ ಚಾರ್ಟ್ ಕೂಡ ಬ್ಯಾಕ್ ಗ್ರೌಂಡ್ ಅಲ್ಲಿ ನೋಡಿದ್ರೆ ಈಸಿಲಿ ಗೊತ್ತಾಗ್ತದೆ ನಿಮಗೆ ಇಲ್ಲಿ ಎಲ್ಲಿವರೆಗೂ ಹೋಗ್ತದೆ ಅಂತೇಳಿ. ಸೊ ಟ್ವೆಂಟಿ ತೌಸಂಡ್ ಏಟ್ ಹಂಡ್ರೆಡ್ಗೆ ಹೈಯೆಸ್ಟ್ ಓ ಇದೆ, ಅದು ಬ್ರೀಚ್ ಆದ್ರೆ ಟ್ವೆಂಟಿ ಒನ್ ತೌಸಂಡ್ ಅಂತ ತಿಳ್ಕೊತೀರಿ. ಈ ರೀತಿ ನೀವು ಟೆಕ್ನಿಕಲ್ ಚಾರ್ಟ್ಗಳನ್ನ ಓ I ಡೇಟಾಗಳನ್ನ ಕಂಬೈನ್ ಮಾಡ್ತೀರಿ. ಓಕೆ, ಎನಿವೆ ನಿಮಗೆ ನಾವು ಏನೇನು ಡಿಸ್ಕಷನ್ ಮಾಡಿದ್ವಿ ನಿಫ್ಟಿ ಒಳಗಡೆ, BANK NIFTY ಒಳಗಡೆ ಮತ್ತೆ ಫಿನ್ ನಿಫ್ಟಿ ಒಳಗಡೆ, ಇದ್ರೊಳಗೆ ಚೇಂಜಸ್ ಇದ್ದೇ ಇರ್ತವೆ. ಚೇಂಜಸ್ ಇದ್ರೆ ನಾನು ಮಾಡ್ತೀನಿ ಟೆಲಿಗ್ರಾಮ್ ಗ್ರೂಪ್ ಮತ್ತು ವಾಟ್ಸ್ಆಪ್ ಚಾನಲ್ ಅಲ್ಲಿ ಅಪ್ಡೇಟ್ ಮಾಡ್ತೀನಿ. ಮತ್ತೇನೋ ಡೌಟ್ಸ್ಗಳಿದ್ರೆ ನೀವು ಮಾಡ್ತೀರಿ ವಾಟ್ಸ್ಆಪ್ ಮೂಲಕ ಅಥವಾ ಟೆಲಿಗ್ರಾಮ್ ಮೂಲಕ ನಮ್ ಕ್ವೆಶನ್ ಮಾಡ್ತೀರಿ. ಇಲ್ಲಾಂದ್ರೆ ಮೋಸ್ಟ್ ಇಂಪಾರ್ಟೆಂಟ್ ಸಿನಾರಿಯೋದಲ್ಲಿ ನೀವು ಫೋನ್ ಕೂಡ ಹಚ್ಚಿ ಕ್ಲಾರಿಫಿಕೇಶನ್ ಮಾಡ್ಕೊಳ್ತೀರಿ. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಏನ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡ್ತೀರಿ. Thank you, thank you very much.